ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಹೆಣ್ಣು ಮಕ್ಕಳು ಕಂಡ್ರೆ ಇವತ್ತು ಏನು ಸಮಾಜ ಒಂದು ಕಡೆ ಕೀಳು ಮಟ್ಟದಲ್ಲಿ ನೋಡ್ತಿದೆ. ಇವತ್ತು ಎಲ್ಲ ಒಂದು ಉನ್ನತ ಸ್ಥಾನಗಳಲ್ಲೂ ಇವತ್ತು ಮುಖ್ಯಮಂತ್ರಿಯಿಂದ ಹಿಡ್ದು ಪ್ರಧಾನಮಂತ್ರಿಯಿಂದ ಹಿಡ್ದು ದೇಶದ ಘನವಾದ ರಾಷ್ಟ್ರಪತಿವರೆಗೂ ಇವತ್ತು ಹೆಣ್ಣು ಮಕ್ಕಳುಗಳಿಗೆ ಅವ್ರದ್ದೇ ಆದಂಥ ಒಂದು ಸ್ವಾಭಿಮಾನ ಇದೆ, ಅವ್ರದ್ದೇ ಆದಂಥ ಒಂದು ಪ್ರತಿಷ್ಠೆ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಭ್ರೂಣ ಹತ್ಯೆಗಳು ಸಹ ನಡೀತಿದ್ರೆ ಹೆಣ್ಮಕ್ಳುಗಳು ಹುಟ್ಟಿದ್ರೆ ಶಾಪ ಅನ್ನೋ ರೀತಿ ಇವತ್ತು ಸರ್ಕಾರ ಒಂದು ಕಾನೂನು ತೆಗೆದುಕೊಂಡಿದ್ರು ಸಹ ಹತ್ಯೆಗಳು, ಭ್ರೂಣ ಹತ್ಯೆಗಳು ನಡೀತಾನೆ ಇದೆ. ಆದರೂ ಸಹ ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಘಟನೆ, ಒಂದು ನಾನು ಹೇಳ್ತಿರುವಂಥ ಘಟನೆ ತುಂಬ ನೋವಿನ ಸಂಗತಿ. ಕುಂಬಳಗೂಡು ಮತ್ತು ಬಿಡದಿಯ ಮಧ್ಯಭಾಗದಲ್ಲಿ ಭದ್ರಾಪುರ ಅನ್ನೋ ಒಂದು ಹಳ್ಳಿಯಲ್ಲಿ ವಾಸವಾಗಿರುವಂಥ ಒಂದು ತಾಯಿ ಮತ್ತು ಮಗಳು, ಅಕ್ಕಿಪಿಕ್ಕಿ ಜನಾಂಗದ ಒಂದು ಏನು ಹೆಣ್ಮಗು ತನ್ನ ತಾಯಿಯ ಒಂದು ವಿಶ್ವ ತಾಯಂದಿರ ದಿನಾಚರಣೆ ಒಂದು ಬೇಕ್ರಿಗೆ ಏನು ಕೇಕ್ನ ಸರ್ಪ್ರೈಸ್ ಆಗಿ ತರಬೇಕು ಅಂತ ಹೇಳಿ ಒಂದು ಭಿಕ್ಷೆ ಬೇಡ್ಕೊಂಡು ಜೀವನ ನಡೆಸ್ಕೊಂಡು ಇವತ್ತು ತಾಯಿಗೆ ಸೆಲೆಬ್ರೇಷನ್ ಮಾಡ್ಬೇಕಂತ ಹೇಳಿ ಏನು ಹೋಗಿ ಕೇಕ್ ತರುವಂಥ ಸಂದರ್ಭದಲ್ಲಿ 4 ಜನ ಏನು ಕಟುಕರುಗಳು ಅವರು ಈಗ ಏನು ಅವ್ರನ್ನ ಯಾವುದ್ರಲ್ಲಿ ಕುದೀತಿರುವಂಥ ಎಣ್ಣೆಲಿ ಕುದಿಸಿದ್ರು ಅವ್ರನ್ನ ಯಾವುದೇ ಪಾಪ ಬರಲ್ಲ ಅಂತ ಒಂದು ರಣ ಏಡಿಗಳು ಆ ಹೆಣ್ಮಗುನ ಎತ್ತಾಕೊಂಡು ಹೋಗ್ಬಿಟ್ಟು ಯಾವ ರೀತಿ ಒಂದು ಅತ್ಯಾಚಾರ ಮಾಡಿ ಯಾವ ರೀತಿ ಈ ರೈಲ್ವೆ ಟ್ರ್ಯಾಕ್ನ ಬಳಿ ಬಿಸಾಕ್ ಹೋಗಿದ್ದಾರೆ, ಬೆನ್ನು ಮೂಳೆ ಮುರಿದು ಕತ್ತು ತಿರುಗಿಸಿ ಯಾವ ರೀತಿ ಒಂದು ಆ ಹೆಣ್ಮಗುನ ಒಂದು ಅತ್ಯಾಚಾರ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಎಲ್ಲೋ ಒಂದು ಕಡೆ ನೀವು ಯೋಚನೆ ಮಾಡಿ, ಈ ವಿಡಿಯೋ ನೋಡ್ತಿರುವಂಥವ್ರು ರಾಜ್ಯದ ಜನತೆ ಮತ್ತು ಇವತ್ತು ಏನು ಇವತ್ತು ನಿಮ್ಮ ಮನೆಯಲ್ಲೇ ಒಂದು ಹೆಣ್ಮಗುಗೆ ಈ ಥರ ಆದರೆ ಎಲ್ಲೋ ಒಂದು ಕಡೆ ಯಾವ ನ್ಯಾಯ ಸಿಗುತ್ತೆ? ಇವತ್ತು ಸಮಾಜದಲ್ಲಿ ಹೆಣ್ಮಕ್ಳುಗಳಿಗೆ ನ್ಯಾಯನೇ ಇಲ್ಲ. ಎಷ್ಟೆಷ್ಟು ಸೌಜನ್ಯ ಪ್ರಕರಣ ತೆಗೆದುಕೊಂಡ್ರು ಇವತ್ತು ಹೋರಾಟಗಳು ಇನ್ನೂ ನಡೀತಾನೆ ಇದೆ. ಇವತ್ತು ಎಲ್ಲ ಒಂದು ಸಾಮಾಜಿಕ ಜಾಲತಾಣ ಹೊರತುಪಡಿಸಿ ಇವತ್ತು ಎಲ್ಲ ಒಂದು ದೃಶ್ಯ ಮಾಧ್ಯಮಗಳಲ್ಲೂ ನ್ಯೂಸ್ ಪೇಪರ್ಗಳಲ್ಲೂ ನಾವು ನೋಡ್ತಾನೆ ಇದ್ದೀವಿ. ದಿನಕ್ಕೂ ಒಂದೊಂದು ಒಂದೊಂದು ಈ ಥರ ಘಟನೆಗಳು ಬರ್ತಾನೆ ಇದೆ. ಯಾಕೆ ಹೆಣ್ಮಕ್ಳುಗಳಿಗೆ ರಕ್ಷಣೆ ಇಲ್ಲ? ಇವತ್ತು ಬಿಡದಿ ಒಂದು ಪೊಲೀಸ್ ಠಾಣೆಗೆ ಹೋದ್ರೆ ಎಲ್ಲ ಒಂದ್ ಕಡೆ ಕಂಪ್ಲೇಂಟ್ಗಳೇ ತಗೋತಾ ಇಲ್ವಂತೆ ಅಂತ ಪರಿಸ್ಥಿತಿಗಳು ಇವತ್ತು ಠಾಣೆಗಳಲ್ಲಿ ಆಗ್ತಿದೆ. ಯಾಕೆ ಈ ಅತ್ಯಾಚಾರದ ಘಟನೆಗಳನ್ನ ಕಂಪ್ಲೇಂಟ್ ತಗೋತಿಲ್ಲ ಇವತ್ತು ಅಧಿಕಾರಿಗಳು? ಎಲ್ಲ ಒಂದ್ ಕಡೆ ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ. ಎಲ್ಲ ಒಂದ್ ಕಡೆ ಇವತ್ತು ಒಳ್ಳೊಳ್ಳೆ ಪೊಲೀಸ್ ಅಧಿಕಾರಿಗಳನ್ನ ಇವತ್ತು ಆಯ್ಕೆ ಮಾಡಬೇಕು, ಮತ್ತೆ ಇವತ್ತು ಠಾಣೆಗಳಲ್ಲಿ ಇರುವಂತ ಪರಿಸ್ಥಿತಿ ಮಾಡಬೇಕು. ಇವತ್ತು ಅದು ಯಾಕೆ ಇಂಥ ಪ್ರಕರಣಗಳು ಇವತ್ತು ಎಲ್ಲ ಒಂದ್ ಕಡೆ ನ್ಯಾಯ ದೇವತೆನ ಕಣ್ತೆರಿಸುವಂತ ಅಧಿಕಾರಿಗಳು ಎಲ್ಲ ಒಂದ್ ಕಡೆ ಇವತ್ತು ಕೈಕಟ್ಟಿ ಕೂತಿದ್ದಾರೆ. ಎಷ್ಟೆಷ್ಟು ಪ್ರಕರಣಗಳಿದೆ ಹಿಂದಿನ ದಿನಗಳಲ್ಲಿ ನಡೆದಿರುವಂಥ ಪ್ರಕರಣಗಳು. ಇವತ್ತು ಅತ್ಯಾಚಾರದ ಮೊನ್ನೆ ಶೂಟ್ಔಟ್ ಮಾಡಿದ್ದಾಗ್ಲಿ, ಹುಬ್ಳಿಲಿ ಏನು SP ಅವರು ಅವ್ರು ತೆಗೆದುಕೊಂಡ ದಿಟ್ಟ ನಿರ್ಧಾರ, ಒಂದು ಚಿಕ್ಕ ಬಾಲಕಿ ಮೇಲೆ ಏನೋ ಅತ್ಯಾಚಾರ ಮಾಡಿದ್ದು, ಎಲ್ಲ ಒಂದ್ ಕಡೆ ಇದೆಲ್ಲ ನಾವು ನ್ಯೂಸ್ ಪೇಪರಲ್ಲಿ ನೋಡಿದ್ವಿ, ದೃಶ್ಯ ಮಾಧ್ಯಮದಲ್ಲೂ ನೋಡಿದೀವಿ. ಈಗ ಒಂದೆರಡು ದಿನಗಳಲ್ಲಿ ಈ ಒಂದು ಘಟನೆ ಬೆಳಕಿಗೆ ಬಂದಿರೋದು ಎಲ್ಲ ಒಂದ್ ಕಡೆ ನೋವಿನ ಸಂಗತಿಯೇ. ಈ ಖುಷಿ ಅನ್ನೋ ಒಂದು ಹುಡುಗಿಗೆ ಈ ತರ ಅತ್ಯಾಚಾರ ಮಾಡಿರೋದು ಎಲ್ಲ ಒಂದ್ ಕಡೆ ಆ ರಣ ಏಡಿಗಳನ್ನ ಯಾವ ರೀತಿ ಸಾಯಿಸ್ಬೇಕು ಅಂತ ಹೇಳಿದ್ರೆ ರಣ ಹದ್ದುಗಳಿಗೂ ಕೈಗೂ ಸಿಗ್ಬಾರ್ದು ಅಂತ ಒಂದು ಶಿಕ್ಷಣ ಪಾಪಿಗಳಿಗೆ ಕೊಡಬೇಕು. ಎಲ್ಲ ಒಂದು ಕಡೆ ಇವನ್ನೆಲ್ಲ ನೋಡ್ತಿರುವಂಥ ನಮ್ಮ ದೃಶ್ಯ ಮಾಧ್ಯಮಗಳಾಗಲಿ, ನ್ಯೂಸ್ ಪೇಪರ್ಗಳಾಗಲಿ, ಎಲ್ಲ ಒಂದು ಕಡೆ ಇವತ್ತು ಚಾನಲ್ಗಳು, ನ್ಯೂಸ್ ಚಾನಲ್ ಬೊಬ್ಬೆ ಹೊಡೆಯುವಂಥ ಬ್ರೇಕಿಂಗ್ ನ್ಯೂಸ್ಗಳು ಕೊಡುವಂಥವ್ರು ಯಾಕೆ ಇವತ್ತು ಇಂಥ ನ್ಯೂಸ್ಗಳನ್ನ ಹೈಲೈಟ್ ಮಾಡ್ತಾ ಇಲ್ಲ? ಇವತ್ತು ಸಮಾಜದಲ್ಲಿ ಯಾಕೆ ಇಂಥ ಅತ್ಯಾಚಾರಿಗಳ ಒಂದು ಹೊರಗಡೆ ಬರುವಂಥ ಪರಿಸ್ಥಿತಿಗಳು ನೀವು ನಿರ್ಮಾಣ ಮಾಡ್ತಾ ಇಲ್ಲ? ಇವತ್ತು ನ್ಯೂಸ್ ಚಾನಲ್ಗಳು ಇದು ಖುಷಿಗಾದಂಥ ಅನ್ಯಾಯ ಮತ್ತು ಏನು ಸೌಜನ್ಯಗಾದ ಅಂಥ ಅನ್ಯಾಯ, ಇವತ್ತು ಮೊನ್ನೆ ನಡೆದಂಥ ಏನು ಕಳೆದ 2-3 ತಿಂಗಳಲ್ಲಿ ನಡೆದಂಥ ಈ ಶೂಟೌಟಲ್ಲಿ ಬಾಲ್ಕಿ ಮೇಲೆ ಅತ್ಯಾಚಾರ ಆಗಿದ್ದು, ಏನು ಮೇಷ್ಟ್ರುಗಳು ಅತ್ಯಾಚಾರ ಮಾಡೋದು ಪುಟಾಣಿ ಮಕ್ಕಳುಗಳ ಮೇಲೆ, ಒಂದಲ್ಲ ಎರಡಲ್ಲ, ನಾವು ಕಳೆದ ಒಂದು 10 ವರ್ಷದಿಂದ ತೆಗೆದುಕೊಂಡೆ ಸಾವಿರಾರು ಇದೆ ಇಂಥ ಘಟನೆಗಳು. ಎಲ್ಲ ಒಂದು ಕಡೆ ಹೆಣ್ಮಕ್ಳುಗಳಿಗೆ ರಕ್ಷಣೆ ಇಲ್ಲದಂಥ ಪರಿಸ್ಥಿತಿಗಳು ಇವತ್ತು ನಾವಿದ್ದೀವಿ ಸಮಾಜದಲ್ಲಿ. ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕನೋ ತಂಗಿನೋ ನಿನ್ನ ಒಂದು ಸ್ನೇಹಿತೆಯೋ ನಿನ್ನ ಮಗಳೋ ಯಾವುದೇ ಒಂದು ನಿನ್ನ ತಾಯಿನೇ ಆದರೂ ಈ ರೀತಿ ಆದರೆ ನೀವು ಏನು ಮಾಡ್ತೀರಿ? ಎಲ್ಲ ಒಂದು ಕಡೆ ಇವತ್ತು ಸಮಾಜ ಕೈ ಕೊಟ್ಟಿದೆ, ಕೈ ಕೊಟ್ಟು ಕೂತ್ಕೊಬಿಟ್ಟಿದೆ. ಇವತ್ತು ಪೊಲೀಸ್ ಇಲಾಖೆ ಒಂದು ಕಡೆ ಕೈ ಕಟ್ಟಿ ಕೂತಿದ್ರೆ, ಇವತ್ತು ನಮ್ಮ ಒಂದು ದೃಶ್ಯ ಮಾಧ್ಯಮಗಳು ಸಹ ಇವತ್ತು ಕೈ ಕಟ್ಟಿ ಕೂತಿದೆ. ಯಾಕೆ ಇವತ್ತು ಚಾನಲ್ಗಳು ಇವತ್ತು ಇಂಥವುಗಳನ್ನ ಹೊರಗಡೆ ತೆಗಿತಾ ಇಲ್ಲ, ಸತ್ಯಾಂಶನ ಹೊರಗಡೆ ಬರುವಂತೆ ಮಾಡ್ತಾ ಇಲ್ಲ? ಇವತ್ತು ಈ ಬಡ ಹೆಣ್ಣು ಅಕ್ಕಿ ಪಿಕ್ಕಿ ಜನಾಂಗದ ಈ ಒಂದು ಖುಷಿಗೆ ಆಗಿರುವಂಥ ಅನ್ಯಾಯ ಯಾರು ಹೊಣೆ? ಇಲ್ಲಿ ಏನು ಏನು ಸಮಾಜದಲ್ಲಿ ಏನು ಆಗ್ತಿದೆ? ಇವತ್ತು ಆ ದುಷ್ಟಗಳನ್ನ ಏನು ಮಾಡಬೇಕು? ಇಲ್ಲಿ ಎಲ್ಲ ಇಲಾಖೆಗಳು ಯಾವ ರೀತಿ ಕೆಲಸಗಳು ಮಾಡ್ತಿಲ್ಲ. ತಗೊಳ್ಳೋದು ನೋಡಿದ್ರೆ ಸರ್ಕಾರಿ ಸಂಬಳಗಳು, ಅಧಿಕಾರಿಗಳ ನಡವಳಿಕೆಗಳು, ಅಧಿಕಾರಿಗಳ ಬೇಜವಾಬ್ದಾರಿತನ, ಅಧಿಕಾರಿಗಳ ಒಂದು ಭ್ರಷ್ಟಾಚಾರ, ಎಲ್ಲ ಒಂದು ಕಡೆ ಇವತ್ತು ಘಟನೆಗಳು ಇವತ್ತು ಜಾಸ್ತಿನೇ ಆಗ್ತಿದೆ. ಇವತ್ತು ದಿನದಿಂದ ದಿನಕ್ಕೆ ಇವತ್ತು ಹೆಚ್ಚಾಗ್ತಿದೆ ಹೊರತು ಇಂಥ ಅತ್ಯಾಚಾರಗಳು ಕಡಿಮೆ ಆಗ್ತಿಲ್ಲ. ಇವತ್ತು ಸಮಾಜದಲ್ಲಿ ಎಷ್ಟು ತೊಂದರೆಗಳಿದೆ, ಅದ್ರ ಜೊತೆ ಈ ಅತ್ಯಾಚಾರಗಳು, ಇವತ್ತು ಲೈಂಗಿಕ ಕಿರುಕುಳಗಳು ಮಕ್ಕಳ ಮೇಲೆ ಆಗ್ತಿರೋದು, ಇಂಥ ಬಾಲಕಿಗಳ ಮೇಲೆ ಆಗ್ತಿರೋದು, ಎಲ್ಲ ಒಂದ್ ಕಡೆ ಸೌಜನ್ಯ ಅಂತ ಒಂದು ಹೆಣ್ಮಗು ಇವತ್ತು ಧರ್ಮಸ್ಥಳದ ಒಂದು ಸಂದರ್ಭದಲ್ಲಿ ನಡೆದಂಥದ್ದಾಗ್ಲಿ, ಎಲ್ಲ ಒಂದ್ ಕಡೆ ಇವತ್ತು ಹೋರಾಟಗಳು, ಹೋರಾಟ ಹೋರಾಟ, ಎಲ್ಲ ಒಂದ್ ಕಡೆ ಈ ಖುಷಿಯ ಏನು ಈ ಒಂದು ಹತ್ಯೆ ಮಾಡಿದ್ದಾರೆ ಈ ಬಿಡದಿಯ ಒಂದು ಸಮೀಪದಲ್ಲಿ, ಎಲ್ಲ ಒಂದ್ ಕಡೆ ಹೋರಾಟಗಾರರು ಏನ್ ಮಾಡ್ತಿದ್ದಾರೆ? ಹೋರಾಟಗಾರರು ಕೈ ಕಟ್ಟಿ ಕೂತಿದಾರ? ಎಲ್ಲ ಒಂದ್ ಕಡೆ ಹೋರಾಟ ಮಾಡ್ತೀವಿ ಅಂತ ಎದ್ದೇಳೋದು ಅತ್ಯಾಚಾರಿಗಳ ವಿರುದ್ಧ, ಎಲ್ಲ ಆಮೇಲೆ ಕೈ ಕಟ್ಟಿ ಕೂತ್ಕೊಳ್ಳೋದು. ಹೋರಾಟಗಾರರು ನಿಮ್ದು ಏನು ನಿಮ್ಮ ಹೋರಾಟಗಳಿಗೆ ಏನಾದ್ರು ಬೆಲೆ ಇದೆಯಾ? ನೀವೇನಾದ್ರೂ ಮಾನ ಮರ್ಯಾದೆ ಇದೆ ಹೋರಾಟಗಾರರುಗಳಿಗೆ? ಇವತ್ತು ಸಮಾಜವನ್ನು ತಿದ್ದುವಂಥವ್ರು ಎಲ್ಲರೂ ಸಹ ಇವತ್ತು ಕೈ ಕಟ್ಟಿ ಕೂತ್ಕೋತಿದ್ದಾರೆ. ಇವತ್ತು ಅತ್ಯಾಚಾರಿಗಳು ಎಲ್ಲೋ ಒಂದ್ ಕಡೆ ಹೋರಾಟಗಳು ನೀವು ಮಾಡ್ಬೇಕಾಗಿರೋದು ನೆಲ ಜಲ ಸಂಸ್ಕೃತಿ ಮತ್ತು ಈ ಮಣ್ಣಿನ ಇವತ್ತು ಕನ್ನಡ ಎಂಬ ಒಂದು ಹೆಣ್ಣು, ಆ ಹೆಣ್ಣಿನ ರಕ್ಷಣೆ ಆಗ್ತಿಲ್ಲ ಅಂದ್ರೆ ಇವತ್ತು ಅತ್ಯಾಚಾರ ಜಾಸ್ತಿ ಆಗ್ತಿದೆ ಅಂದ್ರೆ ಇಲ್ಲಿ ಹೋರಾಟಗಳ ಒಂದು ಪರಿಸ್ಥಿತಿ, ಹೋರಾಟಗಳ ಮನಸ್ಥಿತಿಗಳು ಎಲ್ಲ ಒಂದ್ ಕಡೆ ಸರಿ ಹೋಗ್ತಾ ಇಲ್ಲ. ಇವತ್ತು ಅತ್ಯಾಚಾರಿಗಳಿಗೆ ಇದು ಇನ್ನಷ್ಟು ಇನ್ಸ್ಪಿರೇಷನ್ಗಳಾಗ್ತಿದೆ ಇವ್ರು ಮಾಡ್ತಿರೋದು. ಇವ್ರಿಗೆ ಕಾನೂನಲ್ಲಿ ಯಾವ ಚೌಕಟ್ಟಲ್ಲಿ ವಿಧಿಸಬೇಕು ಅದನ್ನ ಸರಿಯಾದಂಥ ಕ್ರಮಗಳು ಕೈಗೊಂಡ್ರೆ ಇವತ್ತು ಕಾನೂನು ದೇವತೆ, ಇಂಥ ಅತ್ಯಾಚಾರಗಳು ಆಗಲ್ಲ. ಇವತ್ತು ಖುಷಿಗಾದಂಥದ್ದು ನಾಳೆ ಇನ್ನು ನಿಮ್ಮ ಮನೆ ಹೆಣ್ಮಕ್ಳುಗಳಿಗೆ ಆಗ್ಬೋದು. ಎಲ್ಲ ನೀವು ಮಾಡುವಂಥ ಈ ಎಡವಟ್ಟುಗಳಿಂದ ಇವತ್ತು ಹೋರಾಟಗಳು ಇವತ್ತು ಯಾಕೆ ನಿಂತಿದೆ? ಎಲ್ಲ ಒಂದ್ ಕಡೆ ಸಮಾಜವನ್ನು ತಿದ್ದುವಂಥ ಜನಸಾಮಾನ್ಯರು ಇವತ್ತು ಕೈಕಟ್ಟು ಕೂತಿದ್ದಾರೆ. ಇವತ್ತು ಆ ಹೆಣ್ಮಗುನ ಅತ್ಯಾಚಾರ ಮಾಡಿ ಆ ಬರ್ಬರವಾಗಿ ಏನು ಕೃತ್ಯ ಕೊಲೆ ಮಾಡಿದ್ದಾರೆ ಅಂದ್ರೆ ಇದರ ಹಿಂದಿನ ಮರ್ಮ ಏನು, ಇದರ ಹಿಂದಿನ ಒಂದು ಏನು ಆ ತಂದೆ ತಾಯಿಗಳ ಪರಿಸ್ಥಿತಿಗಳೇನು? ಎಲ್ಲ ಒಂದು ಕಡೆ ನಿಮ್ಮ ಮನೆಗಳಲ್ಲಿ ನಿಮಗೆ ಆದರೆ ಯಾವ ರೀತಿ ನೋವಾಗುತ್ತೆ? ಯಾವ ಜನಸಾಮಾನ್ಯರಿಗೆ ಯಾರಿಗೂ ಈ ಥರ ಆಗೋದು ಬೇಡ. ಆದರೂ ಇದು ಈ ಥರ ಈ ಒಂದೊಂದು ಒಂದೊಂದು ಪ್ರಕರಣಗಳು ಹೊರಗಡೆ ಬರ್ತಿರೋದು ಏನು ಇದರ ಅರ್ಥ? ಇವತ್ತು ಅತ್ಯಾಚಾರಿಗಳಿಗೆ ಭಯನೇ ಇಲ್ಲ. ಇವತ್ತು ಕಾನೂನು ಕಂಡ್ರೆ ಅತ್ಯಾಚಾರಿಗಳಿಗೆ ಏನು ಇದೇ ಇಲ್ವಾ? ಕಾನೂನಲ್ಲಿ ಯಾವ ಅತ್ಯಾಚಾರಿಗಳಿಗೆ ಯಾವ ರೀತಿ ಶಿಕ್ಷೆಗಳು ಆಗ್ತಿದೆ? ಇವತ್ತು ಅತ್ಯಾಚಾರಿಗಳು ಇನ್ನಷ್ಟು ಜಾಸ್ತಿನೇ ಆಗ್ತಿದ್ದಾರೆ ಹೊರತು, ಇವತ್ತು ಪ್ರಚೋದನೆಗಳು ಆಗ್ತಿದೆ ಹೊರತು ಇವತ್ತು ಅತ್ಯಾಚಾರಿಗಳು ಆಗ್ತಿರುವಂಥ ಪ್ರಕರಣಗಳು ನಿಲ್ತಾ ಇಲ್ಲ. ಇಂಥ ವ್ಯವಸ್ಥೆಯಲ್ಲಿ ಇವತ್ತು ಹೆಣ್ಮಕ್ಳುಗಳು ಯಾವ ರೀತಿ ಭದ್ರತೆ ಕಾಪಾಡುವಂಥ ಪರಿಸ್ಥಿತಿಗಳಿಲ್ಲ. ಇವತ್ತು ರಾಜಕಾರಣಿಗಳು ತಮ್ಮ ಒಂದು ಮತ ಬ್ಯಾಂಕ್ಗೋಸ್ಕರ ಇವತ್ತು ಏನು ಅವರವರ ಒಂದು ಏನು ಅಧಿಕಾರ ವ್ಯಾಮೋಹದಿಂದ ಇವತ್ತು ರಾಜಕಾರಣಿಗಳು ಒಂದು ಕಡೆ ಹೋದರೆ, ಇವತ್ತು ಇಲಾಖೆಗಳು ಒಂದು ಕಡೆ, ಪೊಲೀಸ್ ಇಲಾಖೆಗಳು ಒಂದು ಕಡೆ ಹೋಗುತ್ತೆ, ಇವತ್ತು ಹೋರಾಟಗಾರರು ಒಂದು ಕಡೆ ಹೋಗ್ತಾರೆ. ಏನು ಇಲ್ಲಿ ಇವತ್ತು ಈ ಖುಷಿಗಾದಂಥ ಅನ್ಯಾಯನ ಯಾರು ಖಂಡಿಸಿ ಹೇಳ್ತಾರೆ? ಎಲ್ಲೋ ಒಬ್ಬ ಸಾಮಾನ್ಯ ರೈತನ ಮಗನಾಗಿ ನಾನೊಂದು ಈ ವಿಡಿಯೋ ಮಾಡೋ ಉದ್ದೇಶ ಇವತ್ತು ಜನಸಾಮಾನ್ಯರಿಗೆ ಅರ್ಥ ಆಗಬೇಕು. ನಾಳೆ ನಿಮ್ಮ ಮನೆಗಳಲ್ಲೇ ಈ ಥರ ಪರಿಸ್ಥಿತಿಗಳು ಬಂದರೆ ಏನು ಮಾಡ್ತೀರಾ? ಅದಕ್ಕೆ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ನಿಮ್ಮ ಅಭಿಪ್ರಾಯ ತಿಳಿಸಿ, ಕಾಮೆಂಟ್ ಮಾಡಿ, ಮತ್ತು ಯೋಚಿಸಿ, ಯಾಕೆ ಸಮಾಜದಲ್ಲಿ ಈ ಥರ ಅತ್ಯಾಚಾರಗಳಾಗ್ತಿದೆ? ಎಲ್ಲೋ ಒಂದು ಕಡೆ ಹೆಣ್ಮಕ್ಳುಗಳಿಗೆ ಯಾಕೆ ಭದ್ರತೆ ಇಲ್ಲ? ಕಾನೂನು ಯಾಕೆ ಚುರುಕು ಇಲ್ಲ? ಎಲ್ಲದಕ್ಕೂ ಪ್ರಶ್ನೆಗಳು ನಮ್ಮಲ್ಲೇ ಇದೆ. ಪ್ರಶ್ನಿಸುವಂಥ ಒಂದು ಜವಾಬ್ದಾರಿನೂ ನಮ್ಮಲ್ಲೇ ಇದೆ. ಇವತ್ತು ಎಲ್ಲ ಒಂದು ಸಮುದಾಯಗಳು, ಇವತ್ತು ಎಲ್ಲ ಜಾತಿ ಧರ್ಮ ಎಲ್ಲವನ್ನು ನಾವು ಕಿತ್ತಾಡ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಹೆಣ್ಮಕ್ಳುಗಳಿಗೆ ಒಂದು ನಮ್ಮ ಒಂದು ಪುಟ್ಟ ಪುಟ್ಟ ಹೆಣ್ಮಕ್ಳುಗಳಿಗೆ ಇವತ್ತು ಯಾವ ರೀತಿ ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲುವಂಥ ಪರಿಸ್ಥಿತಿಗಳು ಆಗ್ತಾ ಇಲ್ಲ. ಯಾಕೆ ಹೆಣ್ಮಕ್ಳುಗಳು ಕಂಡ್ರೆ ಇಷ್ಟೊಂದು ಘೋರ ಕೃತ್ಯಗಳು, ಆ ಪಿಶಾಚಿಗಳು, ಆ ನರ ಹಂತಕರು, ಆ ಒಂದು ಗೋ ಮುಖ ವ್ಯಾಘ್ರಗಳು ಯಾಕೆ ಈ ಹೆಣ್ಮಕ್ಳುಗಳು ಕಂಡ್ರೆ ಈ ಥರ ಕೃತ್ಯಗಳು ನಡೆಸ್ತಿದ್ದಾರೆ? ಎಲ್ಲದಕ್ಕೂ ಉತ್ತರ ನಮ್ಮಲ್ಲೇ ಇದೆ. ಮುಂದಿನ ದಿನಗಳಲ್ಲಿ ಯೋಚಿಸಿ, ಇವು ಎಲ್ಲೋ ಒಂದು ಕಡೆ ಎಲ್ಲ ಒಂದು ಇಲಾಖೆಗಳು ಚುರುಕು ಬರಬೇಕು, ಹೋರಾಟಗಳು ಬರಬೇಕು, ಮತ್ತು ಈ ಒಂದು ಮೊನ್ನೆ ನಡೆದಿರುವಂಥ ಘಟನೆ ಖುಷಿಗೆ ನ್ಯಾಯ ಸಿಗಬೇಕು ಅನ್ನೋ ಹೇಳೋದು ನನ್ನ ವಿಡಿಯೋ ಉದ್ದೇಶ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ವಂದೇ ಮಾತರಂ.